ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಈ ಪುಸ್ತಕ ನೀವು ಈಗಾಗಲೇ ನೋಡಿದ್ದೀರಾ. ಇದ್ರ ಬಗ್ಗೆ ನಾನು ಕೆಲವು ಲೇಖನಗಳನ್ನು ಬರೆದಿದ್ದೀನಿ ಮತ್ತು ಈ ಪುಸ್ತಕ ನನ್ನ ಜೀವನದ ಮೇಲೆ ಬಹಳ ಪರಿಣಾಮ ಕೊಟ್ಟು ಬೀರ್ತಂಥದ್ದು. ಇದನ್ನು ಬರೆದವರು ಡಾಕ್ಟರ್ ಪ್ರೀತಮ್ ಅಂತ, ಶಿವಮೊಗ್ಗದ ಖ್ಯಾತ ಡಯಾಬಿಟಿಕ್ ಸ್ಪೆಷಲಿಸ್ಟ್. ಅವರು ಶಿವಮೊಗ್ಗ ದುರ್ಗಿಗುಡಿನಲ್ಲಿ ಡಾಕ್ಟರ್ ಪ್ರೀತಮ್ ಡಯಾಬಿಟಿಕ್ ಸೆಂಟರ್ ಇದೆ ಈಗ. ಅವರು ಬರೆದ ಪುಸ್ತಕದ ಹೆಸರು ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ. ಇದು ನಾವು ಇಲ್ಲಿ ತನಕ ಏನೊಂದು ಭಾವಿಸಿದ್ವಲ್ಲ, ನೀನು ಡಯಾಬಿಟಿಸ್ ಬಂದ್ರೆ ಗುಣನೇ ಆಗಲ್ಲ, ನಿಯಂತ್ರಣ ಮಾಡ್ಬೋದು ಮಾತ್ರ, ಯಾವ ಕಾರಣಕ್ಕೂ ಡಯಾಬಿಟಿಸ್ ನಿಯಂತ್ರಣ ಆಗಲ್ಲ ಅಂತ. ಆದರೆ ಇವತ್ತಿನ ವೈದ್ಯಕೀಯ ಜಗತ್ತು ಡಯಾಬಿಟಿಸ್ ರಿವರ್ಸಲ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಕೂಡ ತೋರಿಸ್ಬಿಟ್ಟಿದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅದನ್ನು ಮೆನ್ಷನ್ ಮಾಡಿದೆ. ಅದು ಹೇಗೆ ಮಾಡ್ಬೋದು ಅಂದರೆ, ನಮ್ಮ ಆಹಾರ ಕ್ರಮ, ನಮ್ಮ ದೈಹಿಕ ಶ್ರಮ, ವ್ಯಾಯಾಮ ಇವೆಲ್ಲದನ್ನು ನಾವು ಸರಿಯಾಗಿ ಅಳವಡಿಸ್ಕೊಂಡ್ರೆ ನಾವು ತೂಕನ ಇಳಿಸ್ಕೋಬೋದು. ತೂಕ ಇಳಿಸ್ಕೊಂಡ್ರೆ ಡಯಾಬಿಟಿಸ್ ನಾರ್ಮಲ್ಲಿಗೆ ಬರುತ್ತೆ. ಮತ್ತು ಕನಿಷ್ಠ ಒಂದು ವರ್ಷ ನೀವು ಯಾವುದೇ ಮಾತ್ರೆ ಔಷಧಿ ಇಲ್ಲದೆ ಡಯಾಬಿಟಿಸ್ ನಾರ್ಮಲ್ ಇದೆ ಅಂದರೆ ಡಯಾಬಿಟಿಸ್ ನಿಮಗೆ ಸಂಪೂರ್ಣ ಗುಣ ಆಯಿತು ಅಂತ, ಡಯಾಬಿಟಿಸ್ ರಿವರ್ಸಲ್ ಅಂತ ಇದಕ್ಕೆ ಹೇಳ್ತಾರೆ. ಇದನ್ನು ಮಾಡೋದು ಅಂದ್ರೆ ನಾವು ಇಷ್ಟ ಬಂದಂಗೆ ಮಾಡಬಾರ್ದು. ಇದು ವೈ ತಜ್ಞ ವೈದ್ಯರ ಸಲಹೆ ಸಹಕಾರ ಇಲ್ಲದೆ ನಾವು ಯಾವ ಕಾರಣಕ್ಕೂ ಮಾಡಬಾರ್ದು. ಅದಕ್ಕೆ ನಿಮ್ಗೆ ಹೆಚ್ಚಿನ ಮಾಹಿತಿನ ನೀವು ಶಿವಮೊಗ್ಗದ ತಜ್ಞ ವೈದ್ಯರಾದಂಥ ಡಾಕ್ಟರ್ ಪ್ರೀತಮ್ ಅವರನ್ನೇ ತಾವು ಸಂಪರ್ಕ ಮಾಡಿ ಅವರಿಂದನೇ ಮಾರ್ಗದರ್ಶನ ಪಡೆದು ಅದನ್ನು ಪಡಿಬೇಕು. ಅವರ ವಿಳಾಸ ಮತ್ತೆ ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ನಾನು ಹಾಕಿದ್ದೀನಿ. ನಾನು ನಾಳೆ ಬೆಳಿಗ್ಗೆಯಿಂದ, ಅಂದರೆ ನಾಳೆ ಭಾನುವಾರದಿಂದ ನಿರಂತರವಾಗಿ ಈ ಪುಸ್ತಕವನ್ನ ಓದ್ತಾ ಇದ್ದೀನಿ ದಿನ ಬೆಳಿಗ್ಗೆ. ಇದು ಯಾಕೆ ಓದ್ತೀನಿ ಅಂತ ಹೇಳಿದ್ರೆ, ಬಹಳ ಜನ ಹ್ಮ್ ಕನ್ನಡ ಭಾಷೆ ಬರುತ್ತೆ ಕೆಲವರಿಗೆ, ಕನ್ನಡ ಓದಲ್ಲ, ಇನ್ ಕೆಲವರಿಗೆ ಸಮಯ ಇಲ್ಲ. ಹಾಗಾಗಿ ಅವರೇನು ಹೇಳ್ತಾರೆ ಅಂದ್ರೆ, ಅದ್ರಲ್ಲಿ ಏನಿದೆ ನೀವು ಒಂಚೂರು ಹೇಳಿ ಹೇಳಿ ಅನ್ನೋದು ಹೇಳ್ತಾರೆ. ನಾನು ಬಹಳಷ್ಟು ಜನರಿಗೆ ಹೇಳಿದ್ದೀನಿ, ನನ್ನ ಆಫೀಸಲ್ಲಿ ಓದಿ ಹೇಳಿದ್ದೀನಿ, ಅಷ್ಟಾದರೂ ಕೂಡ ಪುಸ್ತಕಗಳನ್ನು ಕೊಟ್ಟಿದ್ದೀನಿ. ಏನೇ ಆದರೂ ಕೂಡ ಅದನ್ನ ವಿಡಿಯೋದಲ್ಲಿ ಕೇಳಿದ್ರೆ ಮಾತ್ರ ಅವರಿಗೆ ಸ್ವಲ್ಪ ಪರಿಣಾಮ ಬೀರುತ್ತೆ ಅನ್ನೋದು ಹೇಳಿದ್ರಿಂದ ಅದನ್ನು ಓದ್ತಾ ಇದ್ದೀನಿ. ನೂರಾರು ಪುಸ್ತಕನ ಖರೀದಿ ಮಾಡಿ ಎಲ್ಲರಿಗೂ ಗೆಳೆಯರಿಗೂ ಕೊಟ್ಟಿದ್ದೀನಿ. ನಿಮಗೆಲ್ಲ ಪುಸ್ತಕ ಬೇಕಂದ್ರೆ ಅದೇ ವಿಳಾಸದಲ್ಲಿ ತಾವು ಸಂಪರ್ಕ ಮಾಡಿದ ಪುಸ್ತಕ ಸಿಗುತ್ತೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ ಒಂದು ತಮಾಷೆ ಕೂಡ ಇದೆ. ನಾನು ಈ ಪುಸ್ತಕ ತಗೊಂಡು ಬಹಳ ಜನರಿಗೆ ಬುಕ್ ಪೋಸ್ಟಲ್ಲಿ ಕಳಿಸಿದ್ದೆ. ಆ ಪುಸ್ತಕದಲ್ಲಿ ಮುಕ್ಕಾಲು ಭಾಗ ತಲುಪಲೇ ಇಲ್ಲ. ಅರೆ ಇದ್ಯಾಕೆ ಹಿಂಗಾಯ್ತು ಅಂತೇಳಿ ಆಮೇಲೆ ರಿಜಿಸ್ಟರ್ಡ್ ಬುಕ್ ಪೋಸ್ಟ್ ಮಾಡಿದೆ, ದುಬಾರಿ ಆಗುತ್ತೆ. ಆದ್ರೂ ಕೂಡ ಅವ್ರಿಗೆ ಪುಸ್ತಕದ ಬೆಲೆನೇ ಎಂಬತ್ತು ರೂಪಾಯಿ. ನಾನು ರಿಜಿಸ್ಟರ್ಡ್ ಬುಕ್ ಪೋಸ್ಟ್ ಮಾಡಿದೆ, ಅದು ಎಪ್ಪತ್ತು ರೂಪಾಯಿ ಆಗುತ್ತೆ.
ಆದ್ರೆ ಅದು ತಲುಪ್ತು. ಆಮೇಲೆ ಗೊತ್ತಾಗಿದೆ ಏನಂತ ಹೇಳಿದ್ರೆ, ಈ ಪುಸ್ತಕ ಬುಕ್ ಪೋಸ್ಟಲ್ಲಿ ಕಳಿಸಿದಾಗ ಅಂಚೆಯವರು ಕೂಡ ಅವರಿಗಾಗ್ಲಿ, ಅವ್ರ ಮನೆಯವರಿಗಾಗ್ಲಿ, ಅವ್ರ ಕುಟುಂಬದಲ್ಲಿ ಯಾರಿಗೋ ಒಂದು ರೀತಿಯ ಡಯಾಬಿಟಿಸ್ ಸಮಸ್ಯೆ ಇದ್ದವರೇ. ಹಾಗಾಗಿ ಅವ್ರೇನ್ ಮಾಡ್ತಾ ಮಾಡಿದ್ರು ಅಂದ್ರೆ ಅದನ್ನ ಪುಸ್ತಕನ ಡೆಲಿವರಿ ಮಾಡಲಿಲ್ಲ, ಅವರೇ ಮನೆ ತಗೊಂಡು ಓದಿದ್ರು. ಅಂದ್ರೆ ಹಂಗಾಗಿ ಈ ಪುಸ್ತಕ ಬಹಳ ಅತ್ಯಂತ ಉಪಯುಕ್ತ ಪುಸ್ತಕ. ಕನ್ನಡ ಸಾಹಿತ್ಯ ಲೋಕದಲ್ಲಿ ವೈದ್ಯಕೀಯ ಬರಹದಲ್ಲಿ ಕೂಡ ಬಹಳ ಮುಖ್ಯವಾದಂಥದ್ದು. ನಾವು ಕೆಲವೊಂದು ಭ್ರಮೆಗಳನ್ನು, ತಪ್ಪು ಕಲ್ಪನೆಗಳನ್ನು ಡಯಾಬಿಟಿಸ್ ಬಗ್ಗೆ ಇಟ್ಕೊಂಡಿದ್ವಿ, ಅದು ಸಂಪೂರ್ಣ ಸುಳ್ಳು ಅನ್ನೋದನ್ನು ಕೂಡ ಹೇಳಲಿಕ್ಕೆ, ಅರ್ಥ ಮಾಡ್ಕೊಡ್ಲಿಕ್ಕೆ ವೈದ್ಯರೇ ಒಬ್ರು ಡಯಾಬಿಟಿಸ್ ಸ್ಪೆಷಲಿಸ್ಟೇ ಆದಂಥವ್ರು ಬರೆದ ಪುಸ್ತಕ ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ. ತಾವು ಇದನ್ನ ನಾನು ನಾಳೆಯಿಂದ ಓದೋದನ್ನ ತಾವು ಕೇಳಬೇಕನ್ನೋದು ಹೇಳ್ತಾ ಇನ್ನೊಂದು ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಆರರಿಂದ ಆರು ಏಳರಿಂದ ಅಥವಾ ಎಂಟರಿಂದ ನಾನು ಡಯಾಬಿಟಿಸ್ ರೋಗಿ. ಆವಾಗ ನನಗೆ ಡಾಕ್ಟರ್ ಪ್ರೀತಮ್ಮನ್ನ ಭೇಟಿ ಮಾಡಿಸಿದ್ರು. ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಸುಬ್ಬಯ್ಯ ಹೆಲ್ತ್ ಕೇರ್ ಎಲ್ಲ ಇದೆಯಲ್ಲ, ಡಾಕ್ಟರ್ ನಾಗೇಂದ್ರ ಅವರೇ ಭೇಟಿ ಮಾಡಿಸಿದ್ರು. ಅವಾಗಲೇ ಡಾಕ್ಟರ್ ಪ್ರೀತಮ್ ಶಿವಮೊಗ್ಗದಲ್ಲಿ ಹೊಸದಾಗಿ ಪ್ರಾಕ್ಟೀಸಿಗೆ ಬಂದಿದ್ರು. ಅವ್ರ ಪರಿಚಯದಿಂದಲೇ ಪ್ರಾರಂಭ ಆಯಿತು. ನಂತರ ನನ್ನ ಡಯಾಬಿಟಿಸ್ ಊಟಕ್ಕಿಂತ ಮುಂಚೆ ಇನ್ನೂರು ಚಿಲ್ಲರೆ ಇನ್ನೂರ ಎಪ್ಪತ್ತಿರ್ತಿತ್ತು, ಊಟ ಆದ ಮೇಲೆ ಮುನ್ನೂರು ಚಿಲ್ಲರೆ ಇರ್ತಿತ್ತು, ಕಡಿಮೆನೇ ಆಗ್ತಿರ್ಲಿಲ್ಲ. ಆಮೇಲೆ ಇನ್ಸುಲಿನ್ನು ಇಪ್ಪತ್ತು ಇಪ್ಪತ್ತೈದಕ್ಕೆ ಹೋಗಿತ್ತು. ನಂತರ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹತ್ತಕ್ಕೆ ಬಂತು. ನಂತರ ಡಾಕ್ಟರ್ ಪ್ರೀತಮ್ ಅವರ ಡಯಾಬಿಟಿಕ್ ರಿವರ್ಸಲ್ನ ಪ್ರಭಾವ ನನ್ನ ಮೇಲೆ ಬಹಳ ಆಯಿತು. ಹೈಡ್ರೋಕಾರ್ಬೈಡನ್ನು ಕಡಿಮೆ ಮಾಡ್ತಾ ಬಂದೆ. ಏಕದಳ ಧಾನ್ಯ, ಅಕ್ಕಿ, ರಾಗಿ, ಗೋಧಿ ಇವನ್ನ ಕಡಿಮೆ ಮಾಡ್ತಾ ಬಂದೆ. ತರಕಾರಿ, ವಿಟಮಿನ್ಗಳು, ಪ್ರೋಟೀನ್ಗಳನ್ನ ಜಾಸ್ತಿ ಮಾಡ್ತಾ ಬಂದೆ. ಇದರಿಂದ ಇವಾಗ ನನಗೆ ಆಲ್ಮೋಸ್ಟ್ ನಾರ್ಮಲ್ ಇದೆ. ಹೊಟ್ಟೆ ಖಾಲಿ ಹೊಟ್ಟೆನಲ್ಲಿ ತೊಂಬತ್ತು ಎಂಬತ್ತರಲ್ಲಿ ಇರುತ್ತೆ. ಊಟ ಮಾಡಿದ್ರ ಮೇಲೆ ನೂರ ಮೂವತ್ತು ನೂರ ಇಪ್ಪತ್ತಿರುತ್ತೆ. ತೂಕ ನಲ್ವತ್ತು ಕೆ ಜಿ ನಂದು ಇಳಿದಿದೆ. ಅದು ಇಳಿಸ್ಕೊಂಡಿದ್ದೀನಿ ನಾನು ನನ್ನ ಶ್ರಮದಲ್ಲಿ. ರಾತ್ರಿ ಊಟ ಬಿಟ್ಟಿದ್ದೀನಿ, ಬೆಳಗ್ಗೆ ಒಂದು ಗಂಟೆ ವಾಕಿಂಗ್ ಮಾಡ್ತೀನಿ. ಪ್ರಾಣಾಯಾಮ, ಯೋಗ ಅವೆಲ್ಲ ಮೊದಲಿಂದ ಇತ್ತು, ಅದರಿಂದ ತೂಕದ ವ್ಯತ್ಯಾಸ ಆಗಲಿಲ್ಲ. ಇದ್ರ ಜೊತೆಗೆ ಈಗ ನಾನು ಇನ್ನೊಂದು ವಿಶೇಷ ಹೇಳ್ತೀನಿ ಕೇಳಿ. ನನಗೆ ಇನ್ಸುಲಿನ್ ಇವತ್ತು ಇಲ್ಲ. ಅದು ಕೊನೆಯ ಸಂದರ್ಭಗಳಲ್ಲಿ ನಾನು ತಗೊಂಡಿದ್ದು ಕೆಲವು ವರ್ಷ ಬೆಳಿಗ್ಗೆ ಹತ್ತು ಯೂನಿಟ್ಟು, ಸಂಜೆ ಹತ್ತು ಯೂನಿಟ್ ಇನ್ಸುಲಿನ್. ಈಗ ಅದು ಕೂಡ ನನಗಿಲ್ಲ, ಮಾತ್ರೆಗಳಿದೆ. ಅದನ್ನ ಡಾಕ್ಟರ್ ಪ್ರೀತಮ್ ಅವರ ಸಲಹೆಯ ಮೇರೆಗೆ ಮುಂದಿನ ದಿನಗಳಲ್ಲಿ ಜಾಸ್ತಿನೋ ಕಡಿಮೆನೋ ಏನೋ ಮಾಡುವಂಥದ್ದು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀನಿ. ಇದು ನಾನು ತುಂಬಾ ಉಪಯುಕ್ತವಾದಂಥ ಪುಸ್ತಕ, ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ, ಡಾಕ್ಟರ್ ಪ್ರೀತಮ್ ಅವ್ರದ್ದು. ನಾಳೆ ಬೆಳಿಗ್ಗೆಯಿಂದ ತಾವು ಅದನ್ನ ಕೇಳ್ಬೋದು, ನಾನು ಓದ್ತೀನಿ. ಇದಿಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.